ಹಾಯ್, ನಮಸ್ತೆ, ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ನಮ್ಮ ಮುಂದೆ ವಿಕ್ರಮ ಇದ್ದಾನೆ. ಸೊ ಇವತ್ತಿನ ವಿಡಿಯೋದಲ್ಲಿ ವಿಕ್ರಮನ ಬಗ್ಗೆ ಮಾಹಿತಿಯನ್ನು ನೀಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಸ್ನೇಹಿತರೆ, ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಹಾರಂಗಿ ಆನೆ ಶಿಬಿರ ಇದು ಕುಶಾಲನಗರದಿಂದ 12 ಕಿಲೋಮೀಟರ್ ದೂರದಲ್ಲಿದೆ. ಸೊ ನೀವು ಕುಶಾಲನಗರ ಟು ಮಡಿಕೇರಿಗೆ ಹೋಗ್ಬೇಕಾದ್ರೆ ಅಲ್ಲಿ ಲೆಫ್ಟ್ ಸೈಡ್ ತೊಗೊಂಡ್ರೆ ದುಬಾರೆಗೆ ಹೋಗುತ್ತೆ, ರೈಟ್ ಸೈಡ್ ತೊಗೊಂಡ್ರೆ ಈ ಒಂದು ಹಾರಂಗಿ ಆನೆ ಶಿಬಿರಕ್ಕೆ ಬರುತ್ತೆ. ಈ ಹಾರಂಗಿ ಆನೆ ಶಿಬಿರದಲ್ಲಿ 7 ಆನೆಗಳಿವೆ. ಸೊ ಅದರಲ್ಲಿ ವಿಕ್ರಮ ಕೂಡ ಒಬ್ಬ. ಇನ್ನು ವಿಕ್ರಮನ ಬಗ್ಗೆ ಹೇಳಬೇಕು ಅಂತಂದರೆ ಇವನಿಗೆ 58 ವರ್ಷ ವಯಸ್ಸಾಗಿದೆ. ಇವನ ಎತ್ತರ ಬಂದು ಒಂದು 8.5ರಿಂದ 8.75 ಅಡಿ ಇದ್ದಾನೆ. ತೂಕ ಬಂದು ಒಂದು 4100ರಿಂದ ಒಂದು 4300 kg ಒಳಗೆ ಇದ್ದಾನೆ. ಇವನ ಒಂದು ಸ್ಪೆಷಾಲಿಟಿ ಏನು ಅಂತಂದರೆ ಸುಮಾರು ಒಂದು 18 ವರ್ಷಗಳ ಕಾಲ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಇವನು ಭಾಗಿಯಾಗಿದ್ದ. ಅಷ್ಟೇ ಅಲ್ಲದೆ ಇವನು ಪಟ್ಟದ ಆನೆಯಾಗೂ ಕೂಡ ತನ್ನ ಜವಾಬ್ದಾರಿಯನ್ನ ನಿರ್ವಹಿಸಿದ್ದಾನೆ. ಆ್ಯಕ್ಚುಲಿ ಕಳೆದ ಒಂದು 2-3 ವರ್ಷಗಳಿಂದ ಇವನು ದಸರಾದಲ್ಲಿ ಭಾಗಿಯಾಗಿಲ್ವಂತೆ. ಸೊ ಅದಕ್ಕೆ ಕಾರಣ ಏನು ಅಂತಂದರೆ ವಿಕ್ರಮನಿಗೆ ಮದ ಇರೋ ಕಾರಣದಿಂದ ಇವನು ಅಲ್ಲಿ ಭಾಗಿಯಾಗಲಿಲ್ಲ ಅಂತ ಮಾವುತರು ಹೇಳಿದ್ರು. ಸ್ನೇಹಿತರೆ, ಆ್ಯಕ್ಚುಲಿ ಇಲ್ಲಿ ಮಾವುತರ ಜೊತೆ ಒಂದು ಇಂಟರಾಕ್ಷನ್ ಅನ್ನೋದಿತ್ತು, ಬಟ್ ಸಮ್ ಟೆಕ್ನಿಕಲ್ ಇಶ್ಯೂ ಇಂದ ಅದು ಸರಿಯಾಗಿ ಆಡಿಯೋ ರೆಕಾರ್ಡ್ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಏನು ಮಾವುತರು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇನ್ನು ಇವನ ಬಗ್ಗೆ ಹೇಳಬೇಕು ಅಂತಂದರೆ ಇವನು ಸ್ವಲ್ಪ ತಿನ್ನೋದ್ರಲ್ಲಿ ಎಕ್ಸ್ಪರ್ಟ್ ಅಂತೆ. ಹಾಗೆ ಸ್ವಲ್ಪ ಕುಮ್ಕಿ ಕಾರ್ಯಾಚರಣೆಯಲ್ಲೂ ಸಹ ಆಗಾಗ ಭಾಗವಹಿಸಿದ್ದಾನೆ. ಸೊ ಸ್ವಲ್ಪ ನೋಡೋದಕ್ಕೆ ತುಂಬ ಆಕರ್ಷಣೀಯವಾಗಿದ್ದಾನೆ. ಹಾಗೆ ಒಂದು ದಂತಗಳು ತುಂಬ ಚೆನ್ನಾಗಿದೆ, ನೋಡ್ತಾ ಇದ್ರೆ ನಿಮಗೂ ಅರ್ಥ ಆಗ್ತಿರ್ಬೇಕಲ್ಲ ಸೊ ವಿಕ್ರಮ ಯಾವ ಥರ ಇದ್ದಾನೆ ಅಂತ. ಇನ್ನು ಏನೋ ಡೈಲಿ ಲೈಫ್ ಬಗ್ಗೆ ಹೇಳಬೇಕು ಅಂತಂದರೆ ಇವನಿಗೆ ಸಂಪೂರ್ಣವಾಗಿ ಒಂದು ಕಾಡಲ್ಲೇ ಆಹಾರವನ್ನು ಕೊಡ್ತಾರೆ. ಕೆಲವೊಂದು ಕ್ಯಾಂಪ್ಗಳಲ್ಲಿ ಏನು ಮಾಡ್ತಿದ್ದಾರೆ ಅಂತಂದರೆ ಮತ್ತಿಗೋಡು ದುಬಾರೆ ಆಗಿರ್ಬೋದು, ಸೊ ರಾತ್ರಿ ಟೈಮಲ್ಲಿ ಆನೆಗಳನ್ನು ಕಾಡಿಗೆ ಕಳಿಸ್ತಾ ಇದ್ದಾರೆ. ಆದರೆ ಈ ಒಂದು ಹಾರಂಗಿ ಆನೆ ಶಿಬಿರ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಅಷ್ಟು ದೊಡ್ಡ ಪ್ರಮಾಣದ ಕಾಡು ಕೂಡ ಇಲ್ಲ. ಸೊ ರೀಸನಿಂದ ಆಲ್ಮೋಸ್ಟ್ ಇವನನ್ನು ಕ್ಯಾಂಪಲ್ಲೇ ಇಟ್ಕೊಂಡು ಆ ಒಂದು ಕ್ಯಾಂಪಲ್ಲೇ ಇವುಗಳಿಗೆ ಊಟವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇನ್ನು ಇದ್ರ ಪಕ್ಕದಲ್ಲೇ ಒಂದು ಹಾರಂಗಿ ಜಲಾಶಯ ಇರೋದ್ರಿಂದ ಮೇ ಬಿ ಇವನು ಆ ಕಡೆ ಹೋಗೋ ಆಗಿಲ್ಲ, ಯಾಕೆ ಅಂತಂದರೆ ಆ ಒಂದು ಡ್ಯಾಮಲ್ಲಿ ಸ್ವಲ್ಪ ಹೂಳಿರೋದ್ರಿಂದ ಮುಂದೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅನ್ನೋ ರೀಸನಿಂದ ಸೊ ಇವನಿಗೆ ಆ ಕಡೆ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಸ್ನೇಹಿತರೆ, ಇನ್ನೊಂದು ವಿಷಯ ಏನು ಅಂತಂದರೆ ವಿಕ್ರಮ ಈ ಸರಿ ದಸರಾ ಪ್ರಾಬಬಲ್ ಲಿಸ್ಟಲ್ಲಿ ಕೂಡ ಇದ್ದಾನೆ. ಅವನು ಸೆಲೆಕ್ಟ್ ಆಗ್ತಾನ ಅಥವಾ ಬಿಡ್ತಾನ ಅದು ಸೆಕೆಂಡ್ರಿ, ಬಟ್ ಒಂದು ಪ್ರಾಬಬಲಲ್ಲಿ ಸೊ ಇವನು ಕೂಡ ಇದ್ದಾನೆ ಅಂತಕ್ಕಂಥದ್ದು ಒಂದು ವಿಷಯ. ಇಲ್ಲಿ ಈ ಬಾರಿ ಈ ಒಂದು ಹಾರಂಗಿ ಆನೆ ಶಿಬಿರದಿಂದ ವರಲಕ್ಷ್ಮಿ ಹಾಗೆ ವಿಕ್ರಮನ ಹೆಸರು ಸೇರ್ಪಡೆಗೊಂಡಿದೆ. ಸೊ ಮೇ ಬಿ 20 ಆನೆಗಳ ಒಂದು ಶಾರ್ಟ್ ಲಿಸ್ಟನ್ನು ರೆಡಿ ಮಾಡಿದ್ದಾರೆ, ಅದರಲ್ಲಿ 2 ಹೆಸರು ಇದೆ. ಮೈಟ್ ಬಿ ಇವನು ಕೂಡ ದಸರಾದಲ್ಲಿ ಭಾಗಿಯಾಗ್ಬೋದು. ಸ್ನೇಹಿತರೆ, ಇದು ನಮ್ಮ ವಿಕ್ರಮನ ಬಗ್ಗೆ ಒಂದು ಸಣ್ಣ ಪರಿಚಯ.
ಆ ದೇವರು ನಮ್ಮ ವಿಕ್ರಮನಿಗೆ ಒಳ್ಳೆಯ ಆರೋಗ್ಯ, ಆಯಸ್ಸು ಕೊಟ್ಟು ಕಾಪಾಡಲಿ, ಹಾಗೆ ಇನ್ನೂ ಸುಮಾರು ವರ್ಷಗಳ ಕಾಲ ಚೆನ್ನಾಗಿರ್ಲಿ ಅಂತ ಸೊ ದೇವರಲ್ಲಿ ಬೇಡ್ಕೊಳ್ತಾ.
ಸ್ನೇಹಿತರೆ, ಇದು ನಮ್ಮ ವಿಕ್ರಮನ ಬಗ್ಗೆ ಒಂದು ಸಣ್ಣ ಪರಿಚಯ. ಹಾಗಾದ್ರೆ ವಿಕ್ರಮನ ಬಗ್ಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.